Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ನಾವಿದ್ದೀವಿ ಇವತ್ತಿನ ಗಾಯತ್ರಿ ಉದ್ಯಾನವನ ಒಂದು ಪಾರ್ಕ್ನಲ್ಲಿದ್ದೀವಿ. ಬಿ ಬಿ ಎಂ ಪಿ ಮತ್ತು ಅರಣ್ಯ ಇಲಾಖೆಯ ಇಬ್ಬರು ಸಹಯೋಗದ ಇದು ಪಾರ್ಕ್. ಇದು ಈ ಪಾರ್ಕ್ನಲ್ಲಿ ಬೆಳಗ್ಗೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಪಾರ್ಕ್ ತೆಗೆದಿರ್ಬೋದು ಉದ್ಯಾನಗಳು ಅಂತೇಳಿ ಒಂದು ಸಮಯವನ್ನು ಅವಕಾಶ ಮಾಡಿಕೊಟ್ಟಿದೆ. ಈ ಸಮಯಾವಕಾಶವನ್ನು ನಾಗರಿಕರು ಬಳಸ್ಕೊಳ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಬನ್ನಿ, ಇವತ್ತಿನ ಈ ಪಾರ್ಕ್ನಲ್ಲಿ ಉದ್ಯಾನವನದಲ್ಲಿದ್ದೀವಿ. ಈಗ ಈ ಎರಡು ಗಂಟೆ ಹದಿನೈದು ನಿಮಿಷದಲ್ಲಿ ನಮಗೆ ಇವತ್ತು ಈ ಪಾರ್ಕ್ನಲ್ಲಿ ಯಾರ್ಯಾರೆಲ್ಲ ಸಿಗ್ತಾ ಇದ್ದಾರೆ, ಏನೆಲ್ಲ ಈ ಉದ್ಯಾನವನದ ಒಂದು ಲಾಭವನ್ನು ಗಳಿಸಿದ್ದಾರೆ, ಬನ್ನಿ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಶಿವ ಅಂತ
ಶಿವ. ಏನ್ ಮಾಡ್ಕೊಂಡಿದ್ದೀರಿ ಶಿವ ಅವರು?
ಸರ್. ನಾವು ಟೀಮ್ ಲೀಡಾಗಿ ವರ್ಕ್ ಮಾಡ್ತಾ ಇದ್ದೀವಿ ಕಂಪ್ನಿಲಿ, ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಓಕೆ,
ಇವತ್ತು ವೀಕೆಂಡ್ ರಜೆ ಇದೆಲ್ಲ ಬಂದಿದ್ದೀವಿ ಅಷ್ಟೇ
ಖಂಡಿತ. ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ಎಲ್ಲ ಉದ್ಯಾನವನಗಳನ್ನ ಬೆಳಗ್ಗೆ ಐದರಿಂದ ರಾತ್ರಿ ಹತ್ತರವರೆಗೂ ತೆಗೆದಿರಬೇಕು, ತೆಗೆದಿರಬಹುದು ಅಂತೇಳಿ ಅವಕ ಅವಕಾಶವನ್ನು ಕೊಟ್ಟಿದೆ. ಈವಾಗ ನೋಡ್ತಾ ಇದ್ದೀರಿ, ಉದ್ಯಾನವನ ನೋಡ್ತಾ ಇದ್ದೀರಿ, ತೆಗೆದಿದೆ. ಇದ್ರ ಮಧ್ಯದಲ್ಲಿ ಇದರಿಂದ ಯಾರಿಗಾದ್ರೂ ಅನುಕೂಲ ಆಗಿದೆ ಅಥವಾ ಏನಾಗಿದೆ, ಏನು ವ್ಯತ್ಯಾಸಗಳಾಗಿದೆ ಸರ್?
ಸರ್. ಅನ್ ಅನುಕೂಲ ಅನನುಕೂಲ ಎರಡೂ ಇರುತ್ತೆ ಯಾವುದೇ ಒಂದು ಡಿಸಿಷನ್ ತೊಗೊಂಡ್ರೆ ಸರ್ಕಾರದವರು. ಸೊ ಇದರಲ್ಲಿ ಏನಂದರೆ ಈಗ ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನದ ಹೊತ್ತು ಯಾರು ಸೀನಿಯರ್ ಸಿಟಿಸನ್ಸ್ ಯಾರು ಮನೇಲಿದ್ದರೆ ಮಕ್ ಮೊಮ್ಮಕ್ಳನ್ನ ಕರ್ಕೊಂಬರೋರು ಅಂತ ಬಂದರೆ that's positivity ಇದೆ, ಇಲ್ಲ ಅಂತ ಇಲ್ಲ. ಅದೇ ಸಮಯದಲ್ಲಿ ಸ್ವಲ್ಪ ನೆಗೆಟಿವಿಟಿ ಏನಂದರೆ ಸ್ವಲ್ಪ ಕೆಲವರು ಕಾಲೇಜ್ ಮಕ್ಕಳು ಬಂಕಾಗಿ ಬರೋದಿರ್ಬೋದು, ಸ್ವಲ್ಪ ಗಾಂಜಾ, ಡ್ರಗ್ಸು, ಸಿಗರೇಟು, ಈ ಥರ ಗುಟ್ಕಾ ಈ ಥರ ತಗೊಳ್ಳೋದು ಇರ್ತಾರೆ. ಸೊ ಇಲ್ಲಿ ಯಾಕಂದರೆ ಈಗ ಮಧ್ಯಾಹ್ನ ಓಪನ್ ಇರುತ್ತಲ್ಲ, ಯಾರು ಇಲ್ಲಿ ಬಂದು ಏನು ಮಾಡ್ತಿದ್ದಾರೆ ಏನು ಎತ್ತ ಅಂದರೆ ಸೆಕ್ಯೂರಿಟಿ ಥರ ಯಾರೂ ಇಲ್ಲ, it's that open ಇದೆ ಅಷ್ಟೇ ಇಲ್ಲಿ.
ಅಂದ್ರೆ ಉದ್ಯಾನವನಗಳು ತೆಗೆದಿದ್ದಾವೆ, ಆದ್ರೆ ಉದ್ಯಾನವನಕ್ಕೆ ಕಣ್ಗಾವಲು ಇಲ್ಲಿ ಯಾರೂ ಇಲ್ಲ.
ಸೊ
ಯಾರು ಏನ್ ಮಾಡ್ತಾ ಇದ್ದಾರೆ, ನಾಗರಿಕರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬಹುತೇಕ ನೀವು ಹೇಳಿದ್ರಿ ಅನೇಕ ಇಲ್ಲಿ ಮಾ ಬಹುತೇಕ ಜನ ಸಮಯ ಇಲ್ಲಿ ಕಾಲಕ್ಷೇಪ ಮಾಡಕ್ ಬರ್ತಾರೆ, ಬರುವಂಥವ್ರು ಎಂತೆಂಥವ್ರು ಬರ್ತಾರೆ ಅನ್ನೋರ್ ಮೇಲೆ ಇದು ಸಮಯ ಡಿಪೆಂಡ್ ಆಗಿದೆ ಅಂತ. ನಿಮ್ಗೇನಾದ್ರೂ ಆ ಥರ ಯಾವ್ದಾದ್ರು ವ್ಯಕ್ತಿಗಳು ಕಂಡು ಬಂದಿದ್ದಾರಾ?
ಇಲ್ಲ, ಸದ್ಯಕ್ಕೆ ಈಗ ರೀಸೆಂಟ್ಲಿ ಡಿಸಿಷನ್ ತೊಗೊಂಡಿರೋದು. ನಾವು ಬರೋದು ವೀಕೆಂಡ್ಸ್ ಇಲ್ಲಾಂದರೆ ಈವ್ನಿಂಗ್ ಬರ್ತೆ ಬರೋದು. ಆ ಟೈಮಲ್ಲಿ ಜನ ಇರ್ತಾರೆ, ನಾವು ಬರ್ತೀವಿ ಹೋಗ್ತೀವಿ. ಈ ಡಿಸಿಷನ್ ತೊಗೊಂಡ್ರೆ ಹೊಸ ಡಿಸಿಷನ್ ಅಲ್ಲ. ಸೊ ನೋಡಿದಾಗ ಜನರಲಿ ಈಗ ಸದ್ಯಕ್ಕೆ ಇನ್ನೂ ಹೊಸದಾಗಿ ನಮ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಹೇಳ್ತಿರೋದು ಅಷ್ಟೇ. ಈಗ ನಿಮಗೆ ಗೊತ್ತಿರುತ್ತೆ ಎಲ್ಲ ಕಡೆ ಎಲ್ಲ ಥರ ಜನ ಇರ್ತಾರಲ್ಲ. ಪ್ರಿಕಾಷನ್ ಮೆಥಡಲ್ಲಿ ಯಾರೋ ಒಬ್ರು ಕಾವಲ್ ಥರ ಯಾರು ಇದ್ದರೆ, ಸೆಕ್ಯೂರಿಟಿ ಥರ ಇದ್ದರೆ ಒಳ್ಳೇದು ಅಂತ ಅಷ್ಟೇ.
ಅಂದ್ರೆ ಸರ್ಕಾರಕ್ಕೆ ಈ ಉದ್ಯಾನವನಗಳ ವಿಷಯವಾಗಿ ನೀವೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಸಂದೇಶ ಅಂತ ಏನಿಲ್ಲ ಸರ್, ಅಂದರೆ ಈಗ ಡಿಸಿಷನ್ ಒಳ್ಳೇದೇ, there is a positive also ಇಲ್ಲಿ. ಏನಂದರೆ ಸ್ವಲ್ಪ ಯಾರಾದರೂ ಸೆಕ್ಯೂರಿಟಿ ಥರ ಯಾರೋ ಒಬ್ರು ಇದ್ದರೆ, ಒಬ್ಬರು ಇಬ್ಬರು ಆ ಮೂಲೆಯಲ್ಲಿ ಈ ಮೂಲೆಯಲ್ಲಿ ಇದ್ದರೆ ಒಳ್ಳೇದು ಅಂತ ಅಷ್ಟೇನಿಲ್ಲ. ಯಾಕಂದರೆ ಏನೇ ನಡೀತೆ ಎಲ್ಲರಿಗೂ ಗೊತ್ತಿರೋದೇ ವಿಷಯ. ಸೊ ಬೆಟರ್ ಗೌರ್ಮೆಂಟ್ ಡಿಸಿಷನ್ ತಗೊಳ್ಳಿ ಅಂತ.
ಖಂಡಿತ ನಮ್ಮ ಸ್ನೇಹಿತರು ಹೇಳಿದ್ರು, ಸರ್ಕಾರದ ಈ ಒಂದು ಉದ್ಯಾನವನದ ಕಾಲಮಿತಿ ಜಾಸ್ತಿ ಮಾಡಿರೋದು ತುಂಬ ಸಂತೋಷದ ವಿಷಯ. ಆ ಮಧ್ಯದಲ್ಲಿ ಯಾವ ರೀತಿ ಈ ಒಂದು ಈ ಅವಧಿಯಲ್ಲಿ ನಾವು ಜನಗಳನ್ನ ಮತ್ತು ನಾಗರಿಕರ ರಕ್ಷಣೆ ಕೊಡಬೇಕು ಅನ್ನೋದು ಕೂಡ ಸರ್ಕಾರದ ಎದುರಿಗಿರೋ ಒಂದು ಪ್ರಶ್ನೆ. Thank you
sir. ಈಗ ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಮಾಡಿದ್ದಾರೆ, ಒಳ್ಳೇದು.
ಹಾಂ ಹಾಂ
ಬಟ್ ಆದರೆ ಈ ಮುಂಚೆ ಎಲ್ಲ ಏನು ಮಾಡಿದ್ರು, ಮಧ್ಯಾಹ್ನ ಎಲ್ಲ ಕ್ಲೋಸ್ ಮಾಡಿಬಿಡ್ತಾಯಿದ್ರು, ಸೆಕ್ಯೂರಿಟಿ ಇರ್ತಾಯಿದ್ರು.
ಹಾಂ
ಇವಾಗ ಸೆಕ್ಯೂರಿಟಿ ಇದ್ರೂ ಅದೇನೋ ಸರ್ಕಾರ ಏನೋ ತೀರ್ಮಾನ ತೊಗೊಂಡಿದೆಯಂತೆ, ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಓಪನ್ ಇರಬೇಕು ಅಂತೇಳಿ.
ರಾತ್ರಿ ಹತ್ತು ಗಂಟೆ ತನಕ ಇದೆ.
ಹೌದು, ನೈಟ್ ಹತ್ತು ಗಂಟೆವರೆಗೂ ಓಪನ್ ಇರಬೇಕು ಅಂತ ಹೇಳಿದ್ದಾರೆ. ಬಟ್ ಆದರೆ ಈಗ ಏನಾಗುತ್ತೆ, ಬಂದೆಲ್ಲ ಇಲ್ಲಿ ಅಲ್ಲೇ ಮಲಗಿಬಿಡ್ತಾರೆ. ಎಲ್ಲೆಲ್ಲಿ ಏನೇನು ಏನಿಲ್ಲ, ಎಲ್ಲೋ ಹೋಗ್ತಾರೆ, ಕೆಲಸ ಮಾಡ್ಕೊತಾರೆ, ಬರ್ತಾರೆ, ಮಲಗ್ತಾರೆ. ಬಟ್ ಆದರೆ ಇಲ್ಲಿ ಕೆಲವು ಈ ನೈಟ್ ಹತ್ತು ಗಂಟೆವರೆಗೂ ಕೆಲವು ಏನಾರು ರಾಬ್ರಿಗಳಾದ್ರೂ ಇದಕ್ಕೆ ಸೆಕ್ಯೂರಿಟಿನೂ ಕೊಡಬೇಕಾಗತ್ತೆ. ಈಗ ಪಾಪ ಸೆಕ್ಯೂರಿಟಿ ಒಬ್ರು ಇರ್ತಾರೆ, ಪಾಪ ಅವ್ರು ಏನು ಮಾಡ್ತಾರೆ, ಈಗ ಜನಗಳು ಬರ್ತಾರೆ, ಮಲಗ್ತಾರೆ.
ಹ್ಞೂ
ಈಗ ಪ್ರತಿಯೊಬ್ಬ ಒಬ್ಬೊಬ್ರು ಅನ್ನೋ ಥರ ಜನಗಳು ಇರ್ತಾರೆ.
ಹ್ಞೂ ಹ್ಞೂ
ಈಗ ನಾ ಟೈಮ್ನ ಇನ್ಸ್ಟ್ರಕ್ಷನ್ ಇತ್ತಲ್ಲ, ಅವಾಗ ಸ್ವಲ್ಪ ಸೇಫ್ಟಿ ಇರೋದು, ಅಂದರೆ ಡೋ ಗೇಟ್ ಕ್ಲೋಸ್ ಮಾಡ್ಕೊಳೋರು. ಬಟ್ ಒಳ್ಳೇದು, ಸಾರ್ವಜನಿಕರಿಗೆ ಒಳ್ಳೇದು. ಬಟ್ ಅದ್ರ ತಕ್ಕನಾಗಿ ಸರ್ಕಾರ ಏನು ಮಾಡ್ಬೇಕು, ಸೇಫ್ಟಿನೂ ಮಾಡ್ಬೇಕಾಗತ್ತೆ. ಯಾಕಂದರೆ ಪಬ್ಲಿಕ್ಕಿಗೆ ತೊಂದರೆನೂ ಆಗ್ಬಾರ್ದು.
ಹೌದು ಹೌದು. ಅಲ್ಲ ಸರ್,
ಯಾರ್ಯಾರು ಏನು ಗೊತ್ತಿಲ್ಲ, ಈ ಸರ್ಕಾರದವ್ರು ಏನೇನೋ ಅದು ಯಾರು ಐಡಿಯಾ ಕೊಡ್ತಾರೋ ಏನೋ ಗೊತ್ತಿಲ್ಲ, ಇಷ್ಟ ಬಂದಂಗೆ ತೀರ್ಮಾನ ತಗೊಳೋದು, ಇಷ್ಟ ಬಂದಂಗೆ ಮಾಡೋದು, ಏನೇನೋ ಮಾಡೋದು. ಆಮೇಲೆ ಏನಾರು ಯಾರು ವಾಪಸ್ ಮಾಡಿದ್ಮೇಲೆ ಮತ್ತೆ ಅದನ್ನ ವಾಪಸ್ ತೊಗೊಳೋದು, ಇದ್ರ ಅವಶ್ಯಕತೆನೇ ಇಲ್ಲ. ಹೆಂಗೋ ಕರೆ ಸರಿಯಾಗಿತ್ತು.
ಹ್ಞೂ
ಯಾಕೆಂದರೆ ಅವ್ರದ್ದೇ ಆದ ಎಲ್ಲ ಸಂಘಗಳು ಮಾಡ್ಕೊಂಡಿರ್ತಾರೆ, ಇದರಲ್ಲಿ ಪಾರ್ಕ್ಗಳಲ್ಲಿ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಹಿಂಗೇನೋ ಮಾಡಿಬಿಟ್ರೆ ನನ್ಗೆ ಒಳ್ಳೆ ಹೆಸರು ಬರುತ್ತೆ, ನನಗೆ ಇನ್ನೇನೋ ಓಟ್ ಬರುತ್ತೆ ಅನ್ನೋ ಥರ ಏನೇನೋ ಮಾಡಕ್ಕೆ ಹೋಗ್ತಾರೆ, ಅದೇನೂ ಆಗಲ್ಲ ಅಷ್ಟೇ, ಗಿಮಿಕ್ಗಳೆಲ್ಲ ಪ್ರತಿಷ್ಠೆಗಳು.
ಕೇವಲ ಪ್ರತಿಷ್ಠೆಗಳಿಗೋಸ್ಕರ.
ಈಗ ಈ ಟೈಮು ಅದು ಲಾಕ್ ಮಾಡ್ತಾಯಿದ್ರು ಕರೆಕ್ಟಾಗಿರೋದು, ಇಲ್ಲ ಆಯಿತು ಓಪನ್ ಮಾಡಿ ಅನುಕೂಲ ಇಲ್ಲ ಅಂತ ಹೇಳಲ್ಲ. ಬಟ್ ಅದು ತಕ್ಕನಾಗಿ ಯಾರ್ಯಾರು ಏನೇನು ಅದಕ್ಕೆ ಸೇಫ್ಟಿನೂ ಕೊಡಬೇಕಾಗುತ್ತೆ.
ಸರ್, ಈ ಉದ್ಯಾನವನದಲ್ಲಿ ನಾವು ನೋಡ್ತಾ ಇದ್ರೆ ಕೂಡ ಯಾವುದು ಸಿ ಸಿ ಟಿವಿ ನಿಮ್ಗೆ ಕಾಣಿಸ್ತಾ ಇದೆಯಾ?
ನಮಗೇನೋ ಆ ಥರ ಕಾಣಿಸ್ತಾರೆ. ಬಟ್ ಸರ್ ಒಳ್ಳೆ ಪಾರ್ಕ್ ಇದು, ಅದರಲ್ಲೇನು ಎರಡು ಮಾತಿಲ್ಲ. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ನೀಟಾಗಿದೆ, ಡಿಸಿಪ್ಲಿನ್ ಇದೆ, ಸಿಸ್ಟಮೆಟಿಕ್ ಇದೆ. ಅದೇನಂದರೆ ಕ್ಲೋಸ್ ಮಾಡೋರಲ್ಲ, ಹಾಗಾಗಿ ಎನಿ ಟೈಮ್ ಓಪನ್ ಇದ್ಬಿಟ್ರೆ ಸ್ವಲ್ಪ ಯಾರು ಬರ್ತಾರೆ, ಏನು ಬರ್ತಾರೆ, ಹೆಂಗೆ ಏನು ಎಲ್ಲ ಎಲ್ಲ ಅಕ್ಕಪಕ್ಕದ ಸ್ಲಮ್ನವರು ಅವ್ರು ಇವರು ಏನು ಆ ಇದಕ್ಕೂ ಸೇಫ್ಟಿ ಕೊಡಬೇಕಾಗತ್ತೆ.
ಹೌದು, ವ್ಯತ್ಯಾಸಗಳಾಗಿ.
ಎಲ್ಲ ಇದಕ್ಕಿದ್ದಂಗೆ ಮೊಬೈಲ್ ಕಿತ್ಕೊಂಡು ಹೋಗ್ಬಿಡೋದು, ಇನ್ಯಾರು ಇಲ್ಲಿ ಯಾರು ಈಗ ಒಂದು ಒಂದು ಏಳೆಂಟು ಹತ್ತು ವರ್ಷದಿಂದ ಒಂದು ಮರ್ಡ್ರ್ ಆಗೋಗಿತ್ತು ಇಲ್ಲಿ, ಇದೆಲ್ಲ ಆಗ್ತವೆ.
ಹಾಂ ಹಾಂ
ಇದಕ್ಕೆಲ್ಲ ಸೇಫ್ಟಿ ಕೊಟ್ಟರೆ ಓಕೆ. ಸೇಫ್ಟಿ ಕೊಡದೆ ಇಷ್ಟ ಬಂದ ಏ ಮಾಡ್ರಿ ಬಿಡ್ರಿ, ಓಪನ್ ಮಾಡಿಬಿಡ್ರಿ.
ಅಂದರೆ ಈ ಅದನ್ನೇ ಅದನ್ನೇ ಹೌದು ಹೌದು.
ಇದನ್ನ ಯಾರು ಕೇಳಿದ್ರು ಓಪನ್ ಮಾಡಿ ಅಂತೇಳಿ? ಈ ಟೈಮ್ ಈ ಟೈಮಲ್ಲಿ ಯಾವ ಓಪನ್ ಮಾಡಿ ಅಂತ ಯಾರು ಕೇಳಿದ್ರು?
ಹಾಂ, ಅಲ್ಲ, ಇದರಿಂದ ಏನಾದ್ರು ತೆರಿಗೆ ಬರ್ತದೆ ಸರ್ಕಾರಕ್ಕೆ, ಏನಾದ್ರು ಲಾಭ ಇದೆಯಾ ಕೆಲಸ?
ಯಾರು ಕೇಳಿರಲ್ಲ, ಏನಿಲ್ಲವಲ್ಲ, ಏನು ತೆರಿಗೆ ಬರಲ್ಲ, ಏನು ಬರಲ್ಲ.
ಹಾಂ
ಆದರೂ ಏನೋ ಒಂದು ಅದು ಯಾಕೆ ಯಾರು ಐಡಿಯಾ, ಯಾವ I A S officer idea ಕೊಟ್ಟರೋ ಗೊತ್ತಿಲ್ಲ. ಇಲ್ಲ ಅವ್ರ ಫ್ಯಾಮಿಲಿಯವ್ರಿಗೆ ಏನಾರು ಈ ಟೈಮ್ಗೆ ಏನಾರ ಪಾರ್ಕಲ್ಲಿ ಓಡಾಡೋಕೆ ಏನಾರು ಟೈಮ್ ಬೇಕಾಗಿತ್ತೇನೋ ಗೊತ್ತಿಲ್ಲ.
ಹ್ಞೂ
ಅದಕ್ಕೆಲ್ಲ ಥ್ರೋಟ್ ಬೆಂಗಳೂರೆಲ್ಲ ಓಪನ್ ಮಾಡಿಬಿಡ್ರಿ ಅಂತ ಏನಾರು ಹೇಳಿರೇನೋ ಗೊತ್ತಿಲ್ಲ.
ಖಂಡಿತ
ಎಲ್ಲ ಅವ್ರವ್ರ ಅವ್ರವ್ರು ಇಷ್ಟ ಬಂದ ಮಾಡ್ತಾರೆ. ಬಟ್ ಆದ್ರೆ ಮಾಡ್ಕೊಳ್ಳಿ, ಸಂತೋಷ, ಅನುಕೂಲ ಆಗುತ್ತೆ ಜನಕ್ಕೆ. ಬಟ್ ಅದು ಸೇಫ್ಟಿನೂ ಕೊಡಬೇಕಾಗತ್ತೆ ಅಲ್ವರ.
ಖಂಡಿತ. ನೋಡಿ, ಈ ಸರ್ಕಾರದಿಂದ ನಾವೇನು ನಿರೀಕ್ಷೆ ಮಾಡ್ತೀವಿ, ನಾಗರಿಕರಿಗೆ ಸಹಜವಾಗಿ ಇಲ್ಲಿ ಓಡಾಡುವಂಥವ್ರಿಗೆ ಅಥವಾ ಇಲ್ಲಿ ಬಂದಿರೋರಿಗೆ, ಏನು ಸರ್ಕಾರದ ಆದೇಶದಿಂದ ಲಾಭ ಪಡೆಯೋರಿಗೆ ಸರ್ಕಾರ ಹಾಗೆ ರೀತಿ ಒಂದು ಸುರಕ್ಷತೆ, ಒಂದು ಸೌಕರ್ಯ ಕೊಡಬೇಕಾಗತ್ತೆ. ಇಲ್ಲದಿದ್ರೆ ಈ ರೀತಿ ಬೇರೆ ರೀತಿ ದುರ್ಬಳಕೆ ಆಗುವಂಥದ್ದು, ಅನೈತಿಕ ಚಟುವಟಿಕೆಗೆ ಇದೊಂದು ಕೇಂದ್ರವಾಗುವಂಥದ್ದು ಕೂಡ, ಕ್ರೈಮ್ ಆಗೋದು, ಅಪರಾಧಿಗಳ ಒಂದು ವಿಚಾರ ಕೂಡ ಇಲ್ಲಿ ಜಾಸ್ತಿ ಆಗುವಂಥ ಗಣನೀಯ.
ಕ್ರೈಮ್ ಕ್ರೈಮ್ ಆಗತ್ತೆ. ಯಾಕಂದ್ರೆ ಎಲ್ಲ ಹೋಗ್ತಾರೆ, ಇಲ್ಲಿ ಬಂದು ಮಲಗ್ತಾರೆ, ಎಲ್ಲ ಓಡಾಡ್ತಾರೆ, ಎಲ್ಲ ಬರ್ತಾರೆ, ಊಟ ಮಾಡ್ತಾರೆ ಹೋಟ್ಲಲ್ಲಿ.
ಹ್ಞೂ
ಇಲ್ಲಿ ಮಲಗ್ತಾರೆ.
ಸೊ ಹಂಗಾಗಿ ಉದ್ಯಾನವನ್ನ ಹ್ಮ್ ಸೊ ಮದ್ಯಪಾನಿಗಳು ಅವರು ಇವರು ಬಂದು ಇಲ್ಲಿ ಮಲಗ್ಬಿಡೋದು ಈ ರೀತಿ ಈ ರೀತಿ ಇದರಿಂದ ಏನು ಲಾಭ ಇಲ್ಲ.
ಡ್ರಿಂಕ್ಸ್ ಮಾಡಿಬಿಡ್ತಾರೆ, ಮಲಗ್ತಾರೆ.
ಸರ್ಕಾರ ಯಾಕೆ ಈ ನಿಟ್ಟಿನಲ್ಲಿ ಈ ಒಂದು ತೀರ್ಮಾನಕ್ಕೆ ಬಂತು ಅನ್ನೋದು ನಮ್ಮ ನಾಗರಿಕರ ಅಳಲು.
ಮಾಡಿದ್ರು ಅನುಕೂಲ ಆಗಬೇಕು, ಸೇಫ್ಟಿ ಮಾಡಬೇಕು, ಸೆಕ್ಯೂರಿಟಿಗಳು ಮಾಡಬೇಕು, ಇಡಬೇಕು.
ಹೌದು ಹೌದು,
ಇವೆಲ್ಲ ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಮಾಡಿದ್ರೆ ಅದರಿಂದ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ. Thank you
Thank you thank you.
ಇವಾಗ ಹಂಗಾಯ್ತಾರೆ ಎಲ್ಲ ಹುಡುಗಿರೇ ಬರ್ತಾರೆ, ಲವರ್ಸ್ಗಳು ಬರ್ತಾರೆ, ಎಲ್ಲ ಕೈ ಬಿಟ್ಕೊಂಡಿರ್ತಾರೆ.
thank you. ಹಾಂ, ಈ ಉದ್ಯಾನವನದಲ್ಲಿ ಮಧ್ಯಾಹ್ನ ಬಂದು ಮದ್ಯಪಾನ ಮಾಡಿ ನಿಧಾನವಾಗಿ ಆರಾಮಾಗಿ ಮಲಗಿರುವಂಥ ಬಹಳಷ್ಟು ಜನಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಉದ್ಯಾನವನದಲ್ಲಿ ಅನೇಕ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಬಂದು ತಮ್ಮ ಶೈಕ್ಷಣಿಕ ವಿಚಾರಗಳನ್ನು ಮರೆತು, ಮೈ ಮರೆತು ಪ್ರಣಯ ವಿಚಾರಗಳಲ್ಲಿ ತೊಡಗಿರುವಂಥದ್ದನ್ನು ಕೂಡ ನಾವು ಗಂಭೀರವಾಗಿ ನೋಡ್ತಾ ಇದ್ದೀವಿ. ಈ ಉದ್ಯಾನವನದಲ್ಲಿ ನಾವು ಕಲಿಯಕ್ಕೆ ಬರದೇ ಇರುವಂಥ ಲರ್ನರ್ಸು ವೆಹಿಕಲ್ನ ರನ್ ಮಾಡುವಂಥದ್ದು, ಇಲ್ಲಿ ಅವು ಕಾನೂನು ಬಾಹಿರ, ಒಳಗಡೆ ವೆಹಿಕಲ್ಸ್ ಅಲೋ ಇಲ್ಲ. ಆದರೆ ಇಲ್ಲಿ ವೆಹಿಕಲ್ಸನ್ನ ಅವರು ರನ್ ಮಾಡ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಉದ್ಯಾನವನದಲ್ಲಿ ಒಂದಷ್ಟು ಪುಂಡ್ರು, ಪೋಖ್ರಿಗಳು, ಗಾಂಜಾ ಮತ್ತೊಂದಷ್ಟು ಏನೇನೋ ಮಾದಕ ವಸ್ತುಗಳನ್ನ ಇಟ್ಕೊಂಡು ಗುಂಪು ಸೇರಿಕೊಂಡು ಪಿತೂರಿ ಮಾಡೋದನ್ನು ಕೂಡ ಈ ಉದ್ಯಾನದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಇವೆಲ್ಲವೂ ಈ ಉದ್ಯಾನವನದಲ್ಲಿ ನಮ್ಮ ಕಣ್ಣಿಗೆ ಕಂಡುಬಂಥದ್ದ ಎಲ್ಲ ವಿಚಾರಗಳು. ಈ ಸರ್ಕಾರದ ಈ ನಿರ್ಧಾರದಿಂದ ಯಾವ ಲಾಭ ಆಗಿದೆ? ಈ ಒಂದು ಸರ್ಕಾರ ಬೆಳಿಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆವರೆಗೂ ಏನಾದರೂ ಈ ಕಾಲಮಿತಿ ವಿಸ್ತರಣೆ ಮಾಡಿರೋದ್ರಿಂದ ಯಾರಿಗಾದ್ರೂ ತೆರಿಗೆ ಸಂಗ್ರಹ ಆಗಿದೆಯಾ? ಸರ್ಕಾರಕ್ಕೆ ಯಾವ್ದಾದ್ರು ಲಾಭ ಆಗಿದೆಯಾ? ಅಥವಾ ಇಲ್ಲೇನಾದ್ರೂ ಒಂದು ಶಿಕ್ಷಣ ವ್ಯವಸ್ಥೆ ಏನಾದರೂ ನಡೀತಾ ಇದೆಯಾ? ಯಾವುದು ನಡೀತಾ ಇಲ್ಲ. ಒಂದು ರೀತಿ ಸುರಕ್ಷಿತವಾಗಿ ಸಂರಕ್ಷಿತವಾಗದಂಥ ಉದ್ಯಾನವನವನ್ನ ಇವತ್ತು ಯಾರು ಬೇಕಾದರೂ ಬರ್ಬೋದು, ಎಷ್ಟು ಗಂಟೆವರೆಗೂ ಬೇಕಾದ್ರೂ ಇರ್ಬೋದು ಅನ್ನೋಂಗೆ ಮಾಡಿರೋದ್ರಿಂದ ಇದರಿಂದ ಇನ್ನಷ್ಟು ಸಮಸ್ಯೆಗಳು ಉಲ್ಬಣವಾಗ್ತಾ ಇದ್ದಾವೆ ಅಂತ ನಾವಿಲ್ಲಿ ಕೇಳ್ಪಡ್ತಾ ಇದ್ದೀವಿ. ರಾಜಧಾನಿ
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.